ಹಾಯ್ ಹಲೋ ನಮಸ್ಕಾರ. ಇವತ್ತಿನ ರೆಸಿಪಿ ಅಕ್ಕಿ ರೊಟ್ಟಿ ಅಥವಾ ತಾಲಿಪೆಟ್ಟು. ಇದನ್ನ ಮಾಡೋದಕ್ಕೆ 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಅದಕ್ಕೆ 1 ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಕಟ್ಟಿನಷ್ಟು ಸಬ್ಸಿಗೆ ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಟೀ ಸ್ಪೂನು ಓಂಕಾಳು ಅಥವಾ ಅಜ್ವಾನ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ನೀವು ಇದಕ್ಕೆ ಏನೇ ತರಕಾರಿ ಅಥವಾ ಸೊಪ್ಪು ಹಾಕ್ಕೊಂಡ್ರು ಎಲ್ಲನೂ ಸಣ್ಣದಾಗಿ ಹಚ್ಕೋಬೇಕಾಗತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಒಂದು ಸ್ವಲ್ಪ ಈ ಥರ ಮಧ್ಯದಲ್ಲಿ ಜಾಗ ಮಾಡಿಕೊಂಡು ಇದಕ್ಕೆ ಕುದೀತಿರೋ ನೀರನ್ನ ನೀವು ಹಾಕ್ಕೋಬೇಕು. ಅಂದರೆ ಬಿಸಿ ನೀರನ್ನ ಇದಕ್ಕೆ ಹಾಕ್ಕೊಂಡು ಫಸ್ಟು ಸ್ಪೂನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುಷಾರಾಗಿ, ಭಾಳ ಬಿಸಿ ಇರುತ್ತೆ. ಇದರಿಂದ ಅಕ್ಕಿ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಆದಷ್ಟು ನೀವು ತಣ್ಣೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ, ಬಿಸಿ ನೀರಿಂದನೇ ಇದನ್ನು ಹಿಟ್ಟನ್ನ ಕಲಿಸ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಿಂದ ನೀಟಾಗಿ ಎಲ್ಲ ಕಲಿಸ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರೋ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇದಕ್ಕೆ ನೀವು ಇನ್ನು ಏನು ಬೇಕಾದರೂ ತರಕಾರಿಗಳನ್ನ ಹಾಕ್ಕೋಬೋದು. ಬೀಟ್ರೂಟ್ ಹಾಕ್ಕೋಬೋದು, ಪಾಲಕ್ ಸೊಪ್ಪು ಹಾಕ್ಕೋಬೋದು, ಮತ್ತು ಮೆಂತ್ಯ ಸೊಪ್ಪು, ಕ್ಯಾಬೇಜ್ ಹಾಕ್ಕೋಬೋದು ಸಣ್ಣಕ್ಕೆ ಹಚ್ಚಿಬಿಟ್ಟು. ನಿಮಗೇನು ಬೇಕಾದರೂ ತರಕಾರಿ ಹಾಕ್ಕೊಳ್ಳಿ, ಆದರೆ ಎಲ್ಲನೂ ನೀವು ಸಣ್ಣದಾಗಿ ಹಚ್ಕೋಬೇಕಾಗತ್ತೆ. ಈಗ ಹಿಟ್ಟೆಲ್ಲ ಕಲಸಿದ್ದಾದಮೇಲೆ ನೀವು ತಕ್ಷಣವೇ ರೊಟ್ಟಿ ಮಾಡ್ಬೋದು, ಇದನ್ನೇನು ನೆನೆಸ್ಬೇಕಂತ ಏನಿಲ್ಲ. ಈಗ ಒಂದು ದೊಡ್ಡ ಉಂಡೆ ಸೈಜಷ್ಟು ಹಿಟ್ಟನ್ನ ತೊಗೊಂಬಿಟ್ಟು ಕೈ ಮಧ್ಯದಲ್ಲಿ ಇದನ್ನ ರೌಂಡಾಗಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಬಟರ್ ಪೇಪರ್ ಅಥವಾ ಹೋಳಿಗೆ ಪೇಪರ್ ಇರುತ್ತಲ್ವ, ಅದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆ ಸವರ್ಕೊಳ್ಳಿ. ಆಮೇಲೆ ಲಟ್ಟಣಿಗೆಗೆ ಕೂಡ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಸವರ್ಕೊಳ್ಳಿ ಎಲ್ಲ ಕಡೆ. ಈಗ ನಾವು ಮಾಡಿಟ್ಟಿರೋ ಹಿಟ್ಟಿನ ಉಂಡೆನ ತೊಗೊಂಬಿಟ್ಟು ಅದ್ರ ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಫಸ್ಟು ಇದನ್ನ ಕೈಯಿಂದನೇ ತಟ್ಕೊಳ್ಳಿ ಒಂದು ಸ್ವಲ್ಪ. ಆಮೇಲೆ ಲಟ್ಟಣಿಗೆ ತೊಗೊಂಡು ಭಾಳ ಪ್ರೆಷರ್ ಹಾಕ್ತೇನೆ, ಮೆಲ್ಲಕ್ಕೆ ಇದನ್ನ ತಿರುಗಿಸ್ಕೊತ ಎಲ್ಲ ಕಡೆ ಲಟ್ಟಿಸ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ತೆಳ್ಳಗೆ ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ತೆಳ್ಳಗೆ ಮಾಡಿದರೆ ಕ್ರಿಸ್ಪಿ ಆಗುತ್ತೆ, ದಪ್ಪಗಿದ್ದರೆ ಒಂದು ಸ್ವಲ್ಪ ಸಾಫ್ಟಾಗುತ್ತೆ. ಈಗ ಲಟ್ಸಿದ ಮೇಲೆ ಚೆನ್ನಾಗಿ ಕಾದಿರೋ ಹಂಚ್ ಮೇಲೆ ಅದನ್ನ ಹಾಕಿ ಒಂದು 10 ಸೆಕೆಂಡ್ ಹಾಗೆ ಬಿಟ್ಬಿಡಿ, ಪೇಪರ್ನ ತೆಗಿಬೇಡಿ. ಒಂದು 10 ಸೆಕೆಂಡ್ ಆದಮೇಲೆ ತೆಗೆದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಈಗ ಈ ಪೇಪರ್ ಎಷ್ಟು ಈಸಿಯಾಗಿ ಬಂದುಬಿಡ್ತು. ಮತ್ತು ನೀವು ಈಗ ಈ ಪೇಪರ್ಗೆ ಎಣ್ಣೆ ಹಚ್ಬಿಟ್ಟು ಇನ್ನೊಂದು ರೊಟ್ಟಿನ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಬೆಣ್ಣೆ, ತುಪ್ಪ ಏನಾದರೂ ಹಾಕ್ಕೊಂಬಿಟ್ಟು ಎರಡೂ ಕಡೆ ಇದನ್ನ ಬೇಯಿಸ್ಕೊಂಡ್ರೆ ಅಕ್ಕಿ ರೊಟ್ಟಿ ರೆಡಿಯಾಗಿಬಿಡುತ್ತೆ. ಈ ರೀತಿ ಬಿಸಿ ನೀರು ಹಾಕಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿ ಭಾಳ ಹೊತ್ತು ಸಾಫ್ಟಾಗಿ ಇರುತ್ತೆ. ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ಈಗ ರೊಟ್ಟಿ ರೆಡಿಯಾಗಿದೆ. ಇದನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ತಕ್ಕೊಂಬಿಟ್ಟು ಚಟ್ನಿ ಜೊತೆ ಸರ್ವ್ ಮಾಡಿ. Thank you.